ಹಾಯ್ ಹಲೋ ನಮಸ್ತೆ, ಆ, Madhu digital tech Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಮಧು. ಇವತ್ತಿನ ವಿಡಿಯೋದಲ್ಲಿ ಹೈಯರ್ ಬ್ರ್ಯಾಂಡ್ ನ ಡಬಲ್ ಡೋರ್ ರೆಫ್ರಿಜರೇಟರ್ ಏನಿದೆ, ಫ್ರಿಡ್ಜ್ ಏನಿದೆ, ಸೊ ಅದನ್ನ ಯಾವ ರೀತಿ ಆಪರೇಟ್ ಮಾಡೋದಂತ ತಿಳಿಸ್ಕೊಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಸ್ಯಾಮ್ಸಂಗ್ ಮತ್ತೆ L G double door fridge ಎಲ್ಲ ತಿಳಿಸ್ಕೊಟ್ಟಿದ್ದೆ. ಕೆಲವರು ಕಮೆಂಟ್ ಮಾಡಿದ್ರು ಹೈಯರ್ದು ಕೂಡ ತಿಳಿಸ್ಕೊಡಿ ಅಂತ. ಸೊ ಇಲ್ಲಿ ಹೈಯರ್ ಅಲ್ಲಿ ಬಂದ್ಬಿಟ್ಟು ನಾನು ತ್ರೀ ಮಾಡಲ್ಸ್ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಹೈಯರ್ ಅಲ್ಲಿ ಬಂದ್ಬಿಟ್ಟು ಸ್ಟ್ಯಾಂಡರ್ಡ್ ಆಗಿ ಎರಡು ತರ ಫ್ರಿಡ್ಜ್ ಬರುತ್ತೆ. ಸೊ ಒಂದು ಬಾಟಮ್ ಮೌಂಟೆಡ್ ಫ್ರೀಜರ್ ಬರುತ್ತೆ, ಇನ್ನೊಂದು ಟಾಪ್ ಫ್ರೀಜರ್ ಬರುತ್ತೆ. ಎರಡು ತರ ಮಾಡೆಲ್ ಇದೆ. ನಾನು ಅದೆರಡು ಕೂಡ ಸೆಲೆಕ್ಟ್ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ನಾರ್ಮಲ್ ಆಗಿ ಸ್ಟೀಲ್ ಫಿನಿಶಿಂಗ್ ಮತ್ತೆ ಗ್ಲಾಸ್ ಫಿನಿಶಿಂಗು ಕೂಡ ಇದೆ. ಸೊ ಇದು ಒನ್ ಬೈ ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಆಪರೇಟ್ ಮಾಡೋದು ಅಂತ. ಈಗ ಬೇರೆ ಬ್ರ್ಯಾಂಡ್ ಅಲ್ಲಿ ಅಂತ ಬಂದಾಗ ನೀವು ಫೈವ್ ಇನ್ ಒನ್ ಕನ್ವರ್ಟಬಲ್ ಕೇಳಿರ್ತೀರಾ ಅಥವಾ ತ್ರೀ ಇನ್ ಒನ್ ಕನ್ವರ್ಟಬಲ್ ಕೇಳಿರ್ತೀರಾ, ಸೊ ಮತ್ತೆ ಟೂ ಇನ್ ಒನ್ ಕನ್ವರ್ಟಬಲ್ ಅಂತ ಕೇಳಿರ್ತಾರೆ. ಅಂದ್ರೆ ಫ್ರೀಜರ್ ನ ಫ್ರಿಜ್ ಆಗಿ ಕನ್ವರ್ಟ್ ಮಾಡಾಗಿರ್ಬೋದು, ಫ್ರೀಜರ್ ನ ಫ್ರಿಜ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಮೋಡ್ಸ್ ಅಲ್ಲಿ ಆಪರೇಟ್ ಮಾಡೋದನ್ನ ನೀವು ನೋಡಿರ್ತೀರಾ. ಬಟ್ ಹೈಯರ್ ಅಲ್ಲಿ ಅಂತ ಬಂದಾಗ ಸೊ ಇವ್ರದ್ರಲ್ಲಿ ಇದು ಈ ಈ ಫ್ರಿಜ್ ಏನಿದೆ ಇದು ನಾನೂರ ನಲವತ್ತೈದು ಲೀಟರ್ ಕೆಪಾಸಿಟಿ. ಇದು ಬಂದ್ಬಿಟ್ಟು ಫೋರ್ಟೀನ್ ಇನ್ ಒನ್ ಕನ್ವರ್ಟಬಲ್, ಹದಿನ ಹದಿನಾಲ್ಕು ಟೈಪ್ ಮೋಡ್ಸ್ ಅಲ್ಲಿ ಇದನ್ನ ನಾವು ಆಪರೇಟ್ ನ ಮಾಡ್ಬೋದು. ಸೊ ಇಲ್ಲಿ ಪಕ್ಕದಲ್ಲಿ ಇದು ಬಂದ್ಬಿಟ್ಟು ಇನ್ನೂರ ಅರವತ್ತೈದು ಲೀಟರ್ ಕೆಪಾಸಿಟಿ. ಸೊ ಇದು ಬಂದ್ಬಿಟ್ಟು ಏಟ್ ಇನ್ ಒನ್ ಕನ್ವರ್ಟಬಲ್. ಈ ಫ್ರಿಜ್ ಬಂದ್ಬಿಟ್ಟು ಎಂಟು ಡಿಫ್ರೆಂಟ್ ಮೋಡ್ಸ್ ಅಲ್ಲಿ ಇದನ್ನ ನೀವು ಕನ್ವರ್ಟ್ ಮಾಡ್ಬೋದು. ಸೊ ಅದೇ ರೀತಿ ಇಲ್ಲಿ ಇನ್ನೊಂದು ಹೈಯರ್ ಅಲ್ಲೇನೆ ಇದು ಮುನ್ನೂರ ಇಪ್ಪತ್ತೆಂಟು ಲೀಟರ್ ಕೆಪಾಸಿಟಿ ಇರೋದು. ಇದು ಬಂದ್ಬಿಟ್ಟು ಟೆನ್ ಇನ್ ಒನ್ ಕನ್ವರ್ಟಬಲ್, ಹತ್ತು ಡಿಫ್ರೆಂಟ್ ಮೋಡ್ಸ್ ಅಲ್ಲಿ ಕನ್ವರ್ಟ್ ನ ಮಾಡ್ಬೋದು. ಸೊ ಅದನ್ನ ಯಾವ ರೀತಿ ಅಂತಾನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ಟ್ಯಾಂಡರ್ಡ್ ಆಗಿ ಐಡಿಯಲ್ ಟೆಂಪರೇಚರ್, ಸೊ ಫ್ರೀಜರ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಎಷ್ಟು ಟೆಂಪರೇಚರ್ ಅಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಇದು ಸ್ಟ್ಯಾಂಡರ್ಡ್ ಆಗಿ. ಸೊ ಕನ್ವರ್ಟಬಲ್ ಮೋಡ್ಸ್ ಎಲ್ಲ ಅದು ನಿಮ್ಮ ಕಸ್ಟಮೈಸೇಷನ್, ನೀವು ಮ್ಯಾನ್ಯಲಿ ಎಷ್ಟು ಬೇಕಾದನ್ನ ಯೂಸ್ ಮಾಡೋದು. ಸ್ಟ್ಯಾಂಡರ್ಡ್ ಆಗಿ ನಾವೇನು ಚೇಂಜಸ್ ನಾವು ಮಾಡಲ್ಲ, ರೆಗ್ಯುಲರ್ ಆಗಿ ಎಷ್ಟು ಇರಬೇಕು ಅಂತ ಹೇಳೋದಾದ್ರೆ ಇವಾಗ ಒಂದು ನಿಮ್ಗೆ ಈಸಿಯಾಗಿ ಅರ್ಥ ಆಗಿ ಹೇಳ್ಬಿಡ್ತೀನಿ. ಸೊ ಯಾವುದೇ ಫ್ರಿಡ್ಜ್ ಆಗಿರ್ಬೋದು, ಈಗ ಹೈಯರ್ ಅಲ್ಲಿ ಆಗಿರ್ಬೋದು, ನೀವು ಫ್ರಿಡ್ಜ್ ಅಲ್ಲಿ ಮೈನಸ್ ಹೋದಷ್ಟು ಕೂಡ ಜಾಸ್ತಿ ಕೋಲ್ಡೆಸ್ಟ್ ಆಗುತ್ತೆ, ಜಾಸ್ತಿ ಕೋಲ್ಡ್ ಆಗುತ್ತೆ. ಪ್ಲಸ್ಸಿಗೆ ಬಂದಷ್ಟು ನಿಮ್ಗೆ ಫ್ರಿಡ್ಜ್ ಬಂದ್ಬಿಟ್ಟು ಕೋಲ್ಡ್ ಕಮ್ಮಿ ಆಗ್ತಾ ಬರುತ್ತೆ. ಇವಾಗ ನಾರ್ಮಲ್ ಆಗಿ ಫ್ರೀಜರ್ ಅಲ್ಲಿ ಆಗಿರ್ಬೋದು, ಸೊ ಬೇರೆದ್ರೆಲ್ಲ ಎಲ್ ಜಿ ಸ್ಯಾಮ್ಸಂಗ್ ಅಲ್ಲೆಲ್ಲ ಬಂದ್ಬಿಟ್ಟು ಮೈನಸ್ ಟ್ವೆಂಟಿ ತ್ರೀ ಇಂದ ಹಿಡಿದು ಮೈನಸ್ ಫಿಫ್ಟೀನ್ ಬರುತ್ತೆ ಫ್ರೀಜರ್ ಸೆಕ್ಷನ್ ಅಲ್ಲಿ. ಬಟ್ ಇದರಲ್ಲಿ ಏನಂದ್ರೆ ಮೈನಸ್ ಟ್ವೆಂಟಿ ಫೋರ್ ಇಂದ ಹಿಡ್ಬಿಟ್ಟು ಪ್ಲಸ್ ಫೈವ್ ಡಿಗ್ರಿವರೆಗೂ ಕೂಡ ಇದ್ರ ವರ್ಕ್ ಆಗುತ್ತೆ ಹೈಯರ್ ಫ್ರಿಡ್ಜ್ಗಳಲ್ಲಿ ಬಂದ್ಬಿಟ್ಟು. ಈಗ ನೀವು ಮೈನಸ್ ಟ್ವೆಂಟಿ ಫೋರ್ ಡಿಗ್ರಿ ಇಟ್ಕೊಂಡಿದ್ರೆ ತುಂಬಾ ಕೋಲ್ಡ್ ಆಗುತ್ತೆ. ಅದೇ ನೀವು minus seventeen, minus sixteen, fifteen, so ಈ ತರ ನೀವು ಬಂದಾಗ ತುಂಬಾ ಕೋಲ್ಡ್ ಇರೋದು ಕೋಲ್ಡ್ ಕಮ್ಮಿ ಆಗ್ತಾ ಬರುತ್ತೆ. ಕೋಲ್ಡೆಸ್ಟ್ಗೂ ಕೋಲ್ಡ್ಗೂ ಅದು ಡಿಫ್ರೆನ್ಸ್. ಇನ್ನು ಫ್ರಿಜ್ ಸೆಕ್ಷನ್ ಅಂತ ಬಂದಾಗ ಒನ್ ಟು ಸೆವೆನ್ ಡಿಗ್ರೀಸ್ ನಾವು ಸ್ಟ್ಯಾಂಡರ್ಡ್ ನೋಡಿದ್ವಿ. ಬಟ್ ಹೈಯರ್ ಫ್ರಿಜ್ ಅಲ್ಲಿ ಏನಂದ್ರೆ ಸೊ ಇದರಲ್ಲಿ ಒನ್ ಟು ನೈನ್ ಡಿಗ್ರೀಸ್ ವರೆಗೂ ಕೂಡ ಕೊಟ್ಟಿರ್ತಾರೆ. ಹೈಯರ್ ಅಲ್ಲಿ ಸ್ಟ್ಯಾಂಡರ್ಡ್ ಆಗಿ ಐಡಿಯಲ್ ಟೆಂಪರೇಚರ್ ನಾರ್ಮಲ್ ಆಗಿ ನೀವು ಫ್ರಿಜ್ ಆನ್ ಮಾಡಿದಾಗ ಎಷ್ಟು ಇಟ್ಕೊಂಡು ಯೂಸ್ ಮಾಡ್ಬೇಕಂದ್ರೆ, ಸೊ ಫ್ರಿಜ್ ಸೆಕ್ಷನ್ ಬಂದ್ಬಿಟ್ಟು ಫೈವ್ ಡಿಗ್ರಿ ಇಟ್ಕೊಂಡು ಯೂಸ್ ಮಾಡ್ಬೇಕಾಗತ್ತೆ. ಫ್ರೀಜರ್ ಸೆಕ್ಷನ್ ಬಂದ್ಬಿಟ್ಟು ಮೈನಸ್ ಏಯ್ಟೀನ್ ಡಿಗ್ರಿನ ಇಟ್ಕೊಂಡು ಯೂಸ್ ಮಾಡ್ಬೇಕಾಗುತ್ತೆ. ಇನ್ನು ಸಮ್ಮರು ಮತ್ತೆ ಈ ವಿಂಟರ್ ಚಳಿಗಾಲದಲ್ಲಿ ಆಗಿರ್ಬೋದು ಎಷ್ಟು ಇಟ್ಕೊಂಡು ಯೂಸ್ ಮಾಡ್ಬೇಕಂತ ಹೇಳೋದಾದ್ರೆ, ಸಮ್ಮರ್ ಬೇಸಿಗೆ ಕಾಲದಲ್ಲಿ ನೀವು ಯೂಸ್ ಮಾ ಬೇಸಿಗೆ ಕಾಲದಲ್ಲಿ ಎಷ್ಟೆಲ್ಲ ಇಟ್ಕೊಂಡು ಯೂಸ್ ಮಾಡ್ಬೇಕಂದ್ರೆ ಅವಾಗ ತುಂಬಾ ಹಾಟ್ ಇರುತ್ತೆ, ಬಿಸಿ ಇರೋ ಕಾರಣದಿಂದ. ಸೊ ನಿಮ್ಗೆ ಇವಾಗ ಫ್ರೀಸರ್ ಅಲ್ಲಿ ನಿಮ್ಗೆ ಫ್ರೋಸನ್ ಐಟಮ್ಸ್, ನಾನ್ ವೆಜ್ ಎಲ್ಲ ಇಡ್ತೀರಾ, ಸೊ ಅದೆಲ್ಲ ಫ್ರೆಶ್ ಆಗಿರ್ಬೇಕು. ಮತ್ತೆ ಐಸ್ ಕ್ಯೂಬ್ಸ್ ಎಲ್ಲ ನೀವು ಸಾಲಿಡ್ ಆಗಿರ್ಬೇಕು ಅನ್ನೋದಾದ್ರೆ ಸೊ ನೀವು ಟೆಂಪರೇಚರ್ ನ ಬಂದ್ಬಿಟ್ಟು minus twenty three twenty two ಇಟ್ಕೊಂಡು ಯೂಸ್ ಮಾಡ್ಬೇಕಾಗುತ್ತೆ. ಇನ್ನ ಚಿಲ್ಲಾಗ್ ಬೇಕು ಅಂದಾಗ ಮೈನಸ್ ಟ್ವೆಂಟಿ ಫೋರ್ ಇಟ್ಕೊಂಡು ಯೂಸ್ ಮಾಡ್ಬೇಕಾಗುತ್ತೆ ಫ್ರೀಸರ್ ಸೆಕ್ಷನ್ ಅಲ್ಲಿ. ಸೊ ಅದೇ ನೀವು ಫ್ರಿಜ್ ಸೆಕ್ಷನ್ ಅಲ್ಲಿ ಈಗ ಹಾಲು, ಮೊಸರು, ಸೊ ಈ ತರ ಕೋಲ್ಡ್ ಡ್ರಿಂಕ್ಸ್ ಆಗಿರ್ಬೋದು, ಸ್ವಲ್ಪ ಇನ್ನ ಅದು ಫ್ರೆಶ್ ಆಗಿರ್ಬೇಕು ವೆಜಿಟೇಬಲ್ ಫ್ರೂಟ್ಸ್ ಎಲ್ಲ ಅಂತ ಅಂದಾಗ ಮೂರ್ ಡಿಗ್ರಿ ಅಥವಾ ನಾಲ್ಕು ಡಿಗ್ರಿ ಇಟ್ಕೊಂಡು ಯೂಸ್ ಮಾಡ್ಬೇಕಾಗುತ್ತೆ. ಇನ್ನ ಜಾಸ್ತಿ ಕೋಲ್ಡ್ ಬೇಕು ಅಂದಾಗ ಎರಡು ಅಥವಾ ಒಂದ್ ಡಿಗ್ರಿನ ಇಟ್ಕೊಂಡು ಯೂಸ್ ಮಾಡ್ಬೇಕಾಗುತ್ತೆ. ಅದು ಬಂದ್ಬಿಟ್ಟು ಫ್ರಿಜ್ ಸೆಕ್ಷನ್ ಅಲ್ಲಿ. ಸೊ ಅದೇ ರೀತಿ ಇದೆಲ್ಲ ಮಾಡಲು ಕೂಡ ಅಪ್ಲಿಕೇಬಲ್ ಆಗುತ್ತೆ. ಇನ್ನು ನೀವು ಚಳಿಗಾಲದಲ್ಲಿ ಅಂತ ಬಂದಾಗ ನಾರ್ಮಲ್ ಆಗಿ ಔಟ್ ಸೈಡ್ ವೆದರ್ ಕೂಡ ಕೋಲ್ಡೇ ಇರುತ್ತೆ. ಸೊ ಈ ಟೈಮಲ್ಲಿ ನೀವು ಬಂದಾಗ ಫ್ರೀಸರ್ ಬಂದ್ಬಿಟ್ಟು ಒಂದು fifteen degree minus fifteen degree ಇಟ್ಕೊಂಡ್ರು ಕೂಡ ಸಾಕಾಗುತ್ತೆ. ಸೊ ಫ್ರಿಜ್ ಸೆಕ್ಷನ್ ಬಂದು ಸಿಕ್ಸ್ ಅಥವಾ ಸೆವೆನ್ ಡಿಗ್ರಿ ಕೂಡ ಇಟ್ಕೊಂಡು ಯೂಸ್ ಮಾಡ್ಬೇಕಾಗುತ್ತೆ. ಇಲ್ಲ ಒಳಗಡೆ ವಾಟರ್ ಫಾರ್ಮೇಶನ್ ಆಗ್ತಾ ಇದೆ, ಕವರ್ ಮೇಲೆ ನೀರು ತುಂಬೋದು ಆ ತರ ಎಲ್ಲ ಆಗ್ತಾ ಇದೆ ಅನ್ನೋದಾದ್ರೆ ಸೊ ನೀವು ಏಟ್ ಅಥವಾ ನೈನ್ ಇಟ್ಕೊಂಡು ಯೂಸ್ ಮಾಡಿದ್ರೆ ಬೆಸ್ಟ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಜನರಲ್ ಆಗಿ ಯೂಸ್ ಮಾಡಂತ ನಾನು ಹೇಳಿದ್ದೀನಿ. ಇವಾಗ ಕನ್ವರ್ಟಬಲ್ ಮೋಡ್ಸ್ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ಕನ್ವರ್ಟಬಲ್ ಮೋಡ್ಸ್ ಅಂತ ಬಂದಾಗ ಇದು ಫೋರ್ಟೀನ್ ಇನ್ ಒನ್ ಕನ್ವರ್ಟಬಲ್, ಅದನ್ನ ಯಾವ ರೀತಿ ಆಪರೇಟ್ ನ ಮಾಡೋದನ್ನ ತಿಳಿಸ್ಕೊಡ್ತೀನಿ. ಇದು ಆ ಮಷಿನ್ ಕೂಡ ಮೂರು ಪ್ಲಗ್ ಮಾಡಿದೀವಿ, ಆನ್ ಮಾಡಿ ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ. ಇವಾಗ ಇದು ನೋಡ್ಕೊಂಡ್ರೆ ಇದೆರಡು ಕೂಡ ಆಲ್ಮೋಸ್ಟ್ ಸೇಮ್, ಏನಂತ ಡಿಫರೆನ್ಸ್ ಆಗಲ್ಲ. ಸೊ ಮೇಲ್ಗಡೆ ಬಂದ್ಬಿಟ್ಟು ಫ್ರಿಜ್ ಟೆಂಪರೇಚರ್ ಕಂಟ್ರೋಲ್, ಫ್ರೀಜ್ ಕೆಳಗಡೆ ಬಂದ್ಬಿಟ್ಟು ಫ್ರೀಸರ್ ಟೆಂಪರೇಚರ್ ಕಂಟ್ರೋಲ್ ಇದೆ. ಅಂದ್ರೆ ಇದು ಬಾಟಮ್ ಮೌಂಟೆಡ್ ಫ್ರೀಸರ್ ಇರುತ್ತೆ, ಕೆಳಗಡೆ ಫ್ರೀಸರ್ ಇರುತ್ತೆ. ಸೊ ಇದೆಲ್ಲ ಆಪರೇಟಿಂಗ್ ಬಂದ್ಬಿಟ್ಟು ಇಲ್ಲೇ ನೀವು ಆಪರೇಟ್ ನ ಮಾಡೋದು. ಈಗ ನಾನು ಒನ್ ಬೈ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫೋರ್ಟೀನ್ ಒನ್ ಕನ್ವರ್ಟಬಲ್ ನೀವು ಇಲ್ಲ ನೋಡ್ಬೋದು. ನಾರ್ಮಲ್ ಆಗಿ ಮೋಡ್, ಇವಾಗ ಫಸ್ಟ್ ಮೋಡ್ ಬಂದ್ಬಿಟ್ಟು ಡೈಲಿ ನೀಡ್ಸ್ ಅಂತ ಇರುತ್ತೆ. ಸೊ ಅಂದ್ರೆ ಮೇಲ್ಗಡೆ ಫ್ರಿಜ್ ಇರುತ್ತೆ, ಕೆಳಗಡೆ ಫ್ರೀಜರ್, ಸ್ಟ್ಯಾಂಡರ್ಡ್ ಆಗಿ ಡಿಫಾಲ್ಟ್ ಸೆಟ್ ಆಗಿರುತ್ತೆ. ನಾರ್ಮಲ್ ಆಗಿ ನೀವು ಫ್ರಿಜ್ ನ ಆನ್ ಮಾಡಿದಾಗ ಸೊ ಫ್ರಿಜ್ ಸೆಕ್ಷನ್ ಬಂದ್ಬಿಟ್ಟು ಫೈವ್ ಇರುತ್ತೆ ಸ್ಟ್ಯಾಂಡರ್ಡ್ ಆಗಿ, ಫ್ರೀಜರ್ ಬಂದ್ಬಿಟ್ಟು ಮೈನಸ್ ಏಯ್ಟೀನ್ ಇರುತ್ತೆ. ಇದು ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಂಡು ಐಡಿಯಲ್ ಟೆಂಪರೇಚರ್ ಕೊಟ್ಟಿರ್ತಾರೆ. ಇವಾಗ ಇದು ನಾರ್ಮಲ್ ಮೋಡ್, ಮೇಲ್ಗಡೆದು ಫ್ರಿಜ್ ಇರುತ್ತೆ, ಕೆಳಗಡೆದು ಫ್ರೀಜರ್ ಇರುತ್ತೆ, ಇದು ಬಾಟಮ್ ಮೌಂಟೆಡ್ ಆಗಿರೋದ್ರಿಂದ. ಸೊ ನಿಮ್ಗೆ ಎಕ್ಸ್ಟ್ರಾ ಲಾರ್ಜ್ ನೀಡ್ಸ್ ಅಂತ ಇರುತ್ತೆ, ಅಂದ್ರೆ ವೆಜ್ ಮೋಡ್. ಅಂದ್ರೆ ನಿಮ್ಗೆ ಫ್ರೀಜರ್ ಇರೋದನ್ನ ನೀವು ಫ್ರಿಜ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೇಕು ಅಂದ್ರೆ ಸೊ ಇದನ್ನ ನೀವೇನ್ ಮಾಡ್ಬೇಕು ಅಂದ್ರೆ ತ್ರೀ ಸೆಕೆಂಡ್ ಪ್ರೆಸ್ ಮಾಡ್ಬೇಕು. ಇನ್ನು ಸೆಕೆಂಡ್ ಮೋಡ್ ಬಂದಾಗ ಅದೇ ನೀವು ಕನ್ವರ್ಟ್ ಮಾಡ್ಕೊಂಡು ನೀವು ಫ್ರೀಜರ್ ಬೇಡ ಅಂದ್ರೆ ಆಗ ಫ್ರಿಜ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಯೂಸ್ ಮಾಡೋದು. ಇಲ್ಲಿ ಲಾಕ್ ಲಾಕ್ ಆಗ್ತಾ ಇರುತ್ತೆ. ಇಲ್ಲಿ ಈ ಗ್ಲಾಸ್ ಮೇಲೆ ಕೊಟ್ಟಿದ್ದಾರೆ ನೋಡಿ ತ್ರೀ ಸೆಕೆಂಡ್ ಅಂತ, ಇದನ್ನ ಪ್ರೆಸ್ ಮಾಡಿದಾಗ ತ್ರೀ ಸೆಕೆಂಡ್ ಕಂಟಿನ್ಯೂಸ್ ಆಗಿ ಇದನ್ನ ಲಾಕ್ ಓಪನ್ ಆಗುತ್ತೆ, ಡಿಸ್ಪ್ಲೇ ಲಾಕ್ ಆಗ್ತಾ ಇರುತ್ತೆ ಇದರಲ್ಲಿ. ಸೊ ಇವಾಗ ನಾನು ಸೆಕೆಂಡ್ ಮೋಡ್ಗೆ ನಾವು ಕನ್ವರ್ಟ್ ಮಾಡ್ಕೊಳ್ಬೇಕು ಅಂದಾಗ ಇಲ್ಲಿ ಏನಿರುತ್ತೆ, ನಮ್ಗೆ ತ್ರೀ ಸೆಕೆಂಡ್ ಪ್ರೆಸ್ ಮಾಡಿದಾಗ ಫ್ರೀಸರ್ ಇರೋದು ಬಂದ್ಬಿಟ್ಟು ಫ್ರಿಜ್ ಆಗಿ ಕನ್ವರ್ಷನ್ ಆಗುತ್ತೆ, ನೋಡ್ಬೋದು. ಇದು ಕೂಡ ಮೈನಸ್ ಏಯ್ಟೀನ್ ಇಂದ ಪ್ಲಸ್ ಫೈವ್ಗೆ ಬಂತು. ಸೊ ಆಗ ನಿಮ್ಗೆ ಏನಂದ್ರೆ ಈ ಫ್ರೀಸರ್ ಸೆಕ್ಷನ್ ಇದೆಯಲ್ಲ, ಇದು ಬಂದ್ಬಿಟ್ಟು ಫ್ರಿಜ್ ಆಗಿ ಯೂಸ್ ಆಗುತ್ತೆ. ಅವಾಗ ನೀವು ಮೇಲ್ಗಡೆ ಏನ್ ಐಟಮ್ ಇಟ್ಕೊಂಡು ಯೂಸ್ ಮಾಡ್ತಾರೆ, ಇದು ಕೂಡ ಕೆಳಗಡೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಮೈನಸ್ ಇರೋದು ಪ್ಲಸ್ ಅಲ್ಲಿ ವರ್ಕ್ ಆಗೋದ್ರಿಂದ ನಿಮ್ಗೆ ಒಂದು ಪವರ್ ಕೂಡ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ನಿಮ್ಗೆ ನೆಕ್ಸ್ಟ್ ಮೋಡ್ಗೆ ಹೋದಾಗ ಇವಾಗ ಅದೇ ರೀತಿ ನೀವು ಇದನ್ನ ಫ್ರೀಸರ್ ಅಲ್ಲಿ ಇರೋದನ್ನ ಮತ್ತೆ ಫ್ರಿಜ್ ಇರೋದನ್ನ ಫ್ರೀಸರ್ ಕನ್ವರ್ಟ್ ಮಾಡ್ಕೊಳ್ಳಿ. ಅಗೇನ್ ಮೂರ್ ತ್ರೀ ಸೆಕೆಂಡ್ ಪ್ರೆಸ್ ಮಾಡಿದಾಗ ಮತ್ತೆ ಬ್ಯಾಕ್ ಟು ನಿಮಗೆ ಫ್ರೀಸರ್ ಮೋಡ್ಗೆ ಬರುತ್ತೆ. ಸೊ ಅದ್ರ next cold cold drink mode ಅಂತ ಬರುತ್ತೆ. ಕೋಲ್ಡ್ ಡ್ರಿಂಕ್ ಮೋಡ್ ಅಂದ್ರೆ ಈಗ ಫ್ರೀಸರ್ನ ಬಂದ್ಬಿಟ್ಟು ನಾವು ಸೊ ಮೈನಸ್ ಒನ್ ಅಥವಾ ಮೈನಸ್ ಟೂಗೆ ಇಟ್ಕೋಬೇಕಾಗುತ್ತೆ.
ಮೈನಸ್ ಒನ್ ಅಥವಾ ಮೈನಸ್ ಟೂಗೆ ಇಟ್ಕೋಬೇಕಾಗುತ್ತೆ. ರೆಫ್ರಿಜಿರೇಟರ್ ನಾರ್ಮಲ್ ನೀವು ಒನ್ ಟು ನೈನ್ ಸ್ಟ್ಯಾಂಡರ್ಡ್ ಆಗಿ. ಇದು ಬಂದ್ಬಿಟ್ಟು ಕೋಲ್ಡ್ ಡ್ರಿಂಕ್ಸ್ ಮೋಡ್. ಇನ್ನು ಮಾಡ್ರೇಟ್ ಚಿಲ್ ಅಂತ ಬರುತ್ತೆ, ಸಾಫ್ಟ್ ಫ್ರೀಜರ್ ಮೋಡ್ ಅಂತ. ಸೊ ಇದೇನಂದ್ರೆ ನಾನ್ ವೆಜ್ ನಾನ್ ವೆಜ್ ಎಲ್ಲ ಇಡ್ತೀರಾ ಅಂದ್ರೆ ಸೊ ಡೈರೆಕ್ಟ್ ಆಗಿ ಇದನ್ನ ಯೂಸ್ ಮಾಡ್ಬೋದು. ಇಷ್ಟು ನೀವು ಟೆಂಪರೇಚರ್ ಇಟ್ಕೊಂಡು ಯೂಸ್ ಮಾಡ್ತೀರಾ ಅಂದ್ರೆ. ಸೊ ಇವಾಗ ಫ್ರೀಸರ್ ಬಂದ್ಬಿಟ್ಟು ನಾವು ಮೈನಸ್ ಸೆವೆನ್ಗೆ ಇಟ್ಕೊಳ್ಬೇಕಾಗತ್ತೆ. ಸೊ ಆಗ ನಿಮ್ಗೆ ಸಾಫ್ಟ್ ಫ್ರೀಸರ್ ಮೋಡ್ ಬರುತ್ತೆ. ಅಂದ್ರೆ ಫ್ರೀಸರ್ ಅಲ್ಲಿ ಏನಂದ್ರೆ ಇವಾಗ ಫುಲ್ ಗಟ್ಟಿ ಗಟ್ಟಿ ಆಗಿರುತ್ತೆ. ಸೊ ಒಂಥರ ಗಟ್ಟಿ ಗಟ್ಟಿ ಆಗಿರುತ್ತೆ. ಬಟ್ ಇದ್ರಕ್ಕೆ ಇಟ್ಕೊಂಡು ಯೂಸ್ ಮಾಡಿದ್ರೆ ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು. ಮಾಡ್ರೇಟ್ ಚಿಲ್ ಅಂತ ಈ ಮೋಡ್ ಬಿಟ್ಟು ಬಂದಾಗ. ನೆಕ್ಸ್ಟ್ ವೆಕೇಶನ್ ಮೋಡ್ ಅಂತ ಬರುತ್ತೆ. ಸೊ ಆಗ ನೀವೇನಂದ್ರೆ ಮೇಲ್ಗಡೆ ಫ್ರಿಜ್ ಸೆಕ್ಷನ್ ಇದೆಯಲ್ಲ, ಇದನ್ನ ನೀವು ಆಫ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆಫ್ ಮಾಡ್ಕೊಂಡು ಕೆಳಗಡೆ ಫ್ರಿಜ್ ಇದೆಯಲ್ಲ, ಅದನ್ನ ನೀವು ಟೂ ಟು ಫೈವ್ ಡಿಗ್ರಿ ಇಟ್ಕೋಬೇಕಾಗತ್ತೆ. ಇದು ಫ್ರಿಜ್ ತರ ವರ್ಕ್ ಆಗತ್ತೆ. ಸೊ ಎರಡು ಅಥವಾ ಮೂರು ನಾಲ್ಕು ಡಿಗ್ರಿ ಬಿಟ್ವೀನ್ ಇಟ್ಕೊಂಡಾಗ ಇದು ವೆಕೇಶನ್ ಮೋಡ್. ಕೆಳಗಡೆ ಇದೆಯಲ್ಲ, ಇದು ಫ್ರಿಜ್ ಆಗಿ ವರ್ಕ್ ಆಗುತ್ತೆ ನಿಮ್ಗೆ. ಇದು ಮಿನಿ ಫ್ರಿಜ್ ತರ, ಇದು ಮೇಲ್ಗಡೆ ಪೋರ್ಷನ್ ಆಫ್ ಆಗಿರುತ್ತೆ, ಇದು ಮಿನಿ ಫ್ರಿಜ್ ತರ ನೀವು ಜಸ್ಟ್ ಇದನ್ನ ಯೂಸ್ ಮಾಡ್ಕೊಳ್ಬೋದು. ಕಡಿಮೆ ಐಟಮ್ ಇದೆ, ಸೊ ಐಟಮ್ ಅದು ನಮಗೆ ಬೇಕಾಗುತ್ತೆ, ನಾವೆಲ್ಲ ಔಟ್ ಸೈಡ್ ಹೋಗ್ತಾ ಇದೀವಿ ಅನ್ನೋ ಟೈಮಲ್ಲಿ ಅದನ್ನ ಸ್ಟೋರೇಜ್ ಮಾಡಿ ಈ ಮೋಡ್ ಇಟ್ಕೊಂಡು ಯೂಸ್ ಮಾಡ್ಬೋದು. ಸೊ ಅದೇ ರೀತಿ ಪವರ್ ಕೂಲ್ ಮೋಡ್ ಅಂತ ಬರುತ್ತೆ. ಸೊ ಆಗ ಏನಂದ್ರೆ ಫ್ರಿಜ್ ಸೆಕ್ಷನ್ ನೀವು ಆನ್ ಮಾಡ್ಕೊಳ್ಬೇಕಾಗುತ್ತೆ, ಇದನ್ನ ಒನ್ ಡಿಗ್ರಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದು ಪವರ್ ಕೂಲ್ ಮಾಡಿ ಇದನ್ನ ಮೈನಸ್ ಏಯ್ಟೀನ್ ಇನ್ಸ್ಟೆಂಟ್ ಕೂಲಿಂಗ್ ಬೇಕು ಅಂದಾಗ ಫ್ರೀಸರ್ ಇದೆಯಲ್ಲ ಮೈನಸ್ ಏಯ್ಟೀನ್ಗೆ ಇಟ್ಕೋಬೇಕಾಗತ್ತೆ. ಈಗ ಮೈನಸ್ ಏಯ್ಟೀನ್ ಡಿಗ್ರಿ ನಾನು ಇಟ್ಕೊಂಡೆ. ಸೊ ಇದೇನಂದ್ರೆ ಪವರ್ ಕೂಲ್ ಮೋಡ್ ಅಂತ, ಫಾಸ್ಟ್ ಆಗಿ ಕೂಲ್ ಆಗುತ್ತೆ. ಇದನ್ನ ನೀವು ಇಟ್ಕೊಂಡ್ರೆ ಯಾವ ಯಾವ್ದು ಫಾಸ್ಟ್ ಆಗಿ ಕೂಲ್ ಆಗುತ್ತೆ ಅಂದ್ರೆ ಮೇಲ್ಗಡೆ ಫ್ರಿಜ್ ಸೆಕ್ಷನ್ ಇದೆಯಲ್ಲ ಅದು ಫಾಸ್ಟ್ ಆಗಿ ಕೂಲ್ ಆಗುತ್ತೆ. So next savings more energy ಅಂತ, ಪವರ್ ಸೇವಿಂಗ್ಸ್ ಮೋಡ್. ಸೊ ಇದರಲ್ಲಿ ಸ್ಟ್ಯಾಂಡರ್ಡ್ ಆಗಿ ತ್ರೀ ಡಿಗ್ರೀಸ್ ಇಟ್ಕೊಂಡ್ಬೇಕಾ, ಒನ್ ಟು ನೀವು ಎಷ್ಟಾರು ಇಟ್ಕೋಬಹುದು. ಫ್ರೀಸರ್ ಇದೆಯಲ್ಲ ಇದನ್ನ ನೀವು ಮೈನಸ್ ಟ್ವೆಲ್ಗೆ ಇಟ್ಕೋಬೇಕಾಗುತ್ತೆ. ಯಾಕಂದ್ರೆ ಮೈನಸ್ ಟ್ವೆಲ್ಗೆ ಹೋದಾಗ ಇದೇನಾಗುತ್ತೆ ಅಂದ್ರೆ ಫ್ರೀಸಿಂಗ್ ಸ್ವಲ್ಪ ಕೋಲ್ಡೆಸ್ಟ್ ಇರೋದು ಕೋಲ್ಡಿಗೆ ಬಂದಿರುತ್ತೆ. ಇದು ಪವರ್ ಸೇವಿಂಗ್ಸ್ ಮೋಡ್. ಇನ್ನು ಸರ್ಪ್ರೈಸ್ ಪಾರ್ಟಿ ಮೋಡ್ ಅಂತ ಬಂದಾಗ ಅದು ಪಾರ್ಟ್ ಜಾಸ್ತಿ ನಿಮ್ಗೆ ಕೂಲ್ ಡ್ರಿಂಕ್ಸು ಬೇಕು ಮತ್ತೆ ಐಸ್ ಕ್ಯೂಬ್ಸ್ ಬೇಕು, ಅದೆಲ್ಲ ರಿಕ್ವೈರ್ಡ್ ಇದ್ದಾಗ ನಿಮ್ಗೆ ಇದೆರಡೂ ಕೂಡ ನೀವು ಫ್ರೀಸರ್ ಆಗಿ ಯೂಸ್ ಮಾಡ್ಕೋಬೇಕಾಗತ್ತೆ. ಅವಾಗ ಫ್ರಿಜ್ ಸೆಕ್ಷನ್ ನೀವು ಬಂದು ಒನ್ ಅಥವಾ ಟೂಗೆ ಇಟ್ಕೊಳ್ಬೇಕಾಗತ್ತೆ. ಸೊ ಇದರಲ್ಲಿ ನೀವು ಕೋಲ್ಡ್ ಡ್ರಿಂಕ್ಸ್ ನ ಇದು ಮಾಡ್ಕೊಳ್ಳೋದಕ್ಕೆ. ಅದೇ ರೀತಿ ಫ್ರೀಸರ್ ಮೋಡ್ ಇದೆಯಲ್ಲ, ಇದನ್ನ ನೀವು ಮೈನಸ್ ಟ್ವೆಂಟಿ ಫೋರ್ ಇಟ್ಕೊಳ್ಬೇಕಾಗುತ್ತೆ. ಐಸ್ ಕ್ಯೂಬ್ಸ್ ಬಂದ್ಬಿಟ್ಟು ಸಾಲಿಡ್ ಆಗಿರುತ್ತೆ ಇದರಲ್ಲಿ ನೀವು ಹೋಗ್ತೀರಂದ್ರೆ. ಸೊ ಇನ್ನು ನೆಕ್ಸ್ಟ್ ಮೋಡ್ ಬಂದ್ಬಿಟ್ಟು ಸ್ವೀಟ್ ಚಿಲ್ ಮೋಡ್ ಅಂತ ಬರುತ್ತೆ. ಸೊ ಇದರಲ್ಲಿ ಏನಂದ್ರೆ ಸೊ ಮೇಲ್ಗಡೆ ಫ್ರಿಜ್ ಸೆಕ್ಷನ್ ನೀವು ಒಂದ್ ಡಿಗ್ರಿ ಇಟ್ಕೊಳ್ಬೇಕಾಗತ್ತೆ.
ಸೊ ಟರ್ಬೋ ಮೋಡ್ ಅಂತ ಇರುತ್ತೆ. ಸೊ ಇದೇನಂದ್ರೆ ನಿಮ್ಗೆ ನನಗೆ ಐಸ್ ಕ್ಯೂಬ್ಸ್ ಬೇಗ ಬೇಕು ಅನ್ನೋದಾದ್ರೆ ಇದನ್ನ ಇಟ್ಕೊಳ್ಬಹುದು. ಇದರಲ್ಲಿ ಬಂದ್ಬಿಟ್ಟು minus twenty eight degree work ಆಗುತ್ತೆ. ಸೊ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಇದು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನ ಟರ್ಬೋ ಐಸಿಂಗ್ ಮೋಡ್ ಅಂತ. ಟರ್ಬೋ ಐಸಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಇದು ಮೈನಸ್ ಟ್ವೆಂಟಿ ಏಟ್ ಡಿಗ್ರಿಗೆ ಹೋಗುತ್ತೆ. ನಾನು ಯಾವ ಫ್ರಿಜ್ ಅಲ್ಲೂ ಕೂಡ ಇಷ್ಟು ಟೆಂಪರೇಚರ್ ನೋಡಿಲ್ಲ. ಇದು ಮೈನಸ್ ಟ್ವೆಂಟಿ ಏಟ್ಗೆ ಹೋಗುತ್ತೆ. With in a one hour ಅಲ್ಲಿ ನಿಮ್ಗೆ ಐಸ್ ಕ್ಯೂಬ್ಸ್ ರೆಡಿ ಆಗುತ್ತೆ. ಯಾಕಂದ್ರೆ ಅಷ್ಟು ಮೈನಸ್ ಅಲ್ಲಿ ಹೋಗೋದ್ರಿಂದ ಮೈನಸ್ ಟ್ವೆಂಟಿ ಸ್ಟ್ಯಾಂಡರ್ಡ್ ಆಗಿ ನೋಡಿದೀವಿ ಎಲ್ ಜಿ ಸ್ಯಾಮ್ಸಂಗ್ ಅಲ್ಲೇ ಕೂಡ. ಬಟ್ ಈ ಫ್ರಿಜ್ ಅಲ್ಲಿ ಮೈನಸ್ ಟ್ವೆಂಟಿ ಏಟ್ ಅಲ್ಲಿ ವರ್ಕ್ ಆಗುತ್ತೆ. ಇದರಲ್ಲಿ ನಿಮಗೆ ಫಾಸ್ಟ್ ಆಗಿ ಐಸ್ ಮೇಕಿಂಗ್ ಕೂಡ ಆಗುತ್ತೆ. So next planning for holiday holiday mode ಅಂತ ಬರುತ್ತೆ. ಸೊ ಇದರಲ್ಲಿ ಯಾವ ತರ ಅಂದ್ರೆ, ಸೊ ಫ್ರೀಸರ್ ಇದೆಯಲ್ಲ, ಇದನ್ನ ನೀವು ಮೈನಸ್ ಏಯ್ಟೀನ್ಗೆ ಇಟ್ಕೊಳ್ಬೇಕಾಗತ್ತೆ. ಸೊ ಫ್ರಿಜ್ ಸೆಕ್ಷನ್ ಏನಂದ್ರೆ ಆಫ್ ಮಾಡ್ಕೊಳ್ಬೇಕಾಗತ್ತೆ. ಫ್ರಿಜ್ ಸೆಕ್ಷನ್ ಆಫ್ ಮಾಡ್ಕೊಳ್ಬೇಕಾಗತ್ತೆ. ಫ್ರಿಜ್ ಜಸ್ಟ್ ಸ್ವಲ್ಪ ಫ್ರೀಜ್ ಆದ್ರೆ ಸಾಕಂದ್ರೆ ಇದು ಮೈನಸ್ ಟ್ವೆಂಟಿ ಫೋರ್ ಇಟ್ಕೊಳ್ಳೋದು. ಇದು ಫ್ರೀಸರ್ ಮೋಡಲ್ಲಿ ಇದನ್ನ ಮೈನಸ್ ಟ್ವೆಂಟಿ ಫೋರ್ ಅಲ್ಲಿ ಇಡಬೇಕಾಗತ್ತೆ. ಓನ್ಲಿ ಫ್ರೀಸರ್ ಮಾತ್ರ ರನ್ನಿಂಗ್ ಇರುತ್ತೆ, ಫ್ರಿಜ್ ಎಲ್ಲ ಆಫ್ ಆಗಿರುತ್ತೆ. ಸೊ ಅದೇ ತರ ಹೆಲ್ತಿ ಈಸಿ ಕರ್ಡ್ ಮೇಕಿಂಗ್ ಅಂತ ಇರುತ್ತೆ. ಇದು ಪ್ರಿಸರ್ವ್ ಕರ್ಡ್ ಮೋಡ್ ಅಂತ. ಸೊ ಇದಕ್ಕೆ ಬಂದ್ಬಿಟ್ಟು ಸ್ಟ್ಯಾಂಡರ್ಡ್ ಆಗಿ ನೀವು ಫ್ರಿಜ್ ಸೆಕ್ಷನ್ ನ ಟೂ ಟು ಫೋರ್ ಡಿಗ್ರೀಸ್ ನ ಇಟ್ಕೊಳ್ಬೇಕಾಗತ್ತೆ. ಸೊ ಅದೇ ರೀತಿ ಫ್ರೀಸರ್ ನ ಬಂದ್ಬಿಟ್ಟು ಮೈನಸ್ ಏಯ್ಟೀನ್ಗೆ ಇಟ್ಕೊಳ್ಬೇಕಾಗತ್ತೆ. ಇದನ್ನ ಮೈನಸ್ ಏಯ್ಟೀನ್ಗೆ ಇಟ್ಕೊಳ್ಬೇಕಾಗತ್ತೆ. ಅವಾಗ ನಿಮ್ಗೆ ಕರ್ಡ್ ಎಲ್ಲ ಮೊಸರು ಎಲ್ಲ ನೀವು ಇದನ್ನ ಮಾಡ್ಕೊಳ್ಬೇಕು ಅಂದಾಗ ನಿಮ್ಗೆ ಇದು ಹೆಲ್ಪ್ ಆಗುತ್ತೆ. ಸೊ ಅದೇ ರೀತಿ ಇನ್ನೊಂದು ಪಾರ್ಟಿ ಆನ್ ಮೋಡ್ ಅಂತ ಬರುತ್ತೆ. ಸೊ ಇದರಲ್ಲಿ ನೀವು ಸ್ಟ್ಯಾಂಡರ್ಡ್ ಆಗಿ fridge section one to nine ಇರುತ್ತೆ. ಫ್ರೀಸರ್ ಇದೆಯಲ್ಲ, ಸೊ ಶೋ ಬೇವರೇಜಸ್ ಮೋಡ್ ಅಂತ ಕೂಲ್ ಡ್ರಿಂಕ್ಸ್ಗೆ ಇದನ್ನ ನೀವು ಮೈನಸ್ ಟೆನ್ ಇಟ್ಕೊಳ್ಬೇಕಾಗುತ್ತೆ. ಮೈನಸ್ ಟೆನ್ ಇಟ್ಕೊಂಡಾಗ ನಿಮ್ಗೆ ಸ್ನೋ ಬೇವರೇಜ್ ಸ್ವಲ್ಪ ನಿಮಗೆ ಕೋಲ್ಡ್ ಇದರಲ್ಲಿ ಇರುತ್ತೆ ನಿಮಗೆ. ಸೊ ಇನ್ನು ಆಡ್ ಸ್ವೀಟ್ನೆಸ್ ಟು ಲೈಫ್ ಅಂತ ಬರುತ್ತೆ. ಅಂದ್ರೆ ಕೇಕ್ ಆಗಿರ್ಬೋದು ಅದೆಲ್ಲ ಇಡ್ತೀರಾ. ಡೆಸರ್ಟ್ ಮೋಡ್ ಅಂತ ಬಂದಾಗ ಇದನ್ನ ನೀವು ಮೈನಸ್ ಫಿಫ್ಟೀನ್ಗೆ ಇಡಬೇಕಾಗತ್ತೆ. ಸೊ ಫ್ರಿಜ್ ಸೆಕ್ಷನ್ ನೀವು ಒನ್ ಟು ನೈನ್ ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಸೊ ಇದು ಬಂದು ಡೆಸರ್ಟ್ ಮೋಡ್. ಸೊ ಇಷ್ಟೊತ್ತು ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಫೋರ್ಟೀನ್ ಇನ್ ಒನ್ ಕನ್ವರ್ಟಬಲ್ ಅಂತ. ಸೊ ಇದರಲ್ಲಿ ನಿಮಗೆ ಗ್ಲಾಸ್ ಫಿನಿಶಿಂಗ್ ಕೂಡ ಬರುತ್ತೆ. ಗ್ಲಾಸ್ ಫಿನಿಶಿಂಗ್ ಸೇಮ್ ಇದೇ ತರಾನೇ ಆಪರೇಟಿಂಗ್ ಕೂಡ ಇರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದರಲ್ಲಿ ಇನ್ನೊಂದು ಟಾಪ್ ಮೌಂಟೆಡ್ ಫ್ರೀಜರ್, ಇದು ಟೆನ್ ಇನ್ ಒನ್ ಕನ್ವರ್ಟಬಲ್ ಅಂತ. ಇದು ಕೂಡ ಔಟ್ಸೈಡ್ ಡಿಸ್ಪ್ಲೇನೇ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು. ಸೊ ಇದು ಕೂಡ ನಿಮ್ಗೆ ಸೇಮ್ ಆಪರೇಟಿಂಗ್ ಬರುತ್ತೆ. ಪ್ಲಸ್ ಇದರಲ್ಲಿ ಎ ಕೂಡ ಇರುತ್ತೆ, ಆಟೋ ನಿಮ್ಗೆ ಸೆಟ್ ಆಗ್ತಾ ಇರುತ್ತೆ ಟೆಂಪರೇಚರ್ ಕೂಡ ಎ ಎ ಇರೋದ್ರಿಂದ. ಸೊ ನಿಮ್ಗೆ ಫ್ರೀಜರ್ದು ಫ್ರಿಜ್ ಆಗಿರ್ಬೋದು, ಇಲ್ಲಿ ಜೋನ್ ಅಂತ ಕೊಟ್ಟಿರ್ತಾರೆ. ನಿಮ್ಗೆ ಫ್ರೀ ಫ್ರೀಜರ್ದು ಚೇಂಜ್ ಮಾಡ್ಕೋಬೇಕು ಅಂದಾಗ ಪ್ಲಸ್ ಅಥವಾ ಮೈನಸ್ ನೀವು ಇಲ್ಲೇ ಚೇಂಜ್ ಮಾಡ್ಕೋಬಹುದು. ಅದೇ ನೀವು ಫ್ರಿಜ್ದು ಮಾಡ್ಬೇಕಂದ್ರೆ ಈ ತರ ಮಾಡ್ಬೋದು. ಟೆನ್ ಇನ್ ಒನ್ ಕನ್ವರ್ಟಬಲ್ ಅಂತ ಬರುತ್ತೆ. ಸೊ ಇದನ್ನ ನಿಮ್ಗೆ ಡಿಫ್ರೆಂಟ್ ಮೋಡ್ಸ್ ಯಾವ ತರ ಅಂತ ಇದ್ರಲ್ಲೂ ಕೂಡ ತಿಳಿಸ್ಕೊಡ್ತೀನಿ ನೋಡಿ. ಕೂಲಿಂಗ್ ಸ್ಟ್ಯಾಂಡರ್ಡ್ ಅವಾಗ ನಿಮ್ಗೆ ಏನ್ ಹೇಳಿದೆ ಅದೇ ತರ ಇರುತ್ತೆ. ಒಂದು ನಿಮಿಷ.
ಇದು ಟೆನ್ ಡಿಫ್ರೆಂಟ್ ಮೋಡ್ಸ್. ಸೊ ನಿಮ್ಗೇನಾಗ್ಲೇ ನಿಮಗೆ ಆಪರೇಟ್ ಮಾಡಿ ತೋರಿಸ್ದೆ. ಇದು ನಾರ್ಮಲ್ ಮೋಡ್ ಆಗಿರುತ್ತೆ. ಎಕ್ಸ್ಟ್ರಾ ಫ್ರಿಜ್ ಬೇಕಂದ್ರೆ ಇದನ್ನ ನೀವು ತ್ರೀ ಸೆಕೆಂಡ್ ಪ್ರೆಸ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಫ್ರೀಜರ್ ಇರೋದು ಫ್ರಿಜ್ ಆಗಿ ಕನ್ವರ್ಷನ್ ಆಗುತ್ತೆ. ಫ್ರೀಜರ್ನ ನೀವು ಫ್ರಿಜ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೇಕು ಅಂದಾಗ ಇಲ್ಲಿ ತ್ರೀ ಸೆಕೆಂಡ್ ಇಂದ ಪ್ರೆಸ್ ಮಾಡಬೇಕಾಗುತ್ತೆ. ಫ್ರಿಜ್ ಆಗಿ ಕನ್ವರ್ಷನ್ ಆಗಿದೆ, ನೀವು ನೋಡ್ಬೋದು. ಆಗ ನಿಮಗೆ ಎಕ್ಸ್ಟ್ರಾ ಫ್ರಿಜ್ ಸಿಗುತ್ತೆ. ಅದೇ ತರ ನಿಮಗೆ ನೆಕ್ಸ್ಟ್ ಮೋಡ್ ಬಂದ್ಬಿಟ್ಟು ಸಾಫ್ಟ್ ಫ್ರೀಜರ್ ಮೋಡ್ ಬರುತ್ತೆ. ಸೊ ನಾರ್ಮಲ್ ಮೇಲ್ಗಡೆ ಮೈನಸ್ ಸೆವೆನ್ಗೆ ಹೋಗುತ್ತೆ, ಮಾಡ್ರೇಟ್ ಚಿಲ್ಲು, ಇದು ನಾನ್ ವೆಜ್ ಎಲ್ಲ ಇಡ್ತೀರಾ ಅಂದ್ರೆ. ಸೊ ಇದು fridge section one to seven ಇಟ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಪಾರ್ಟಿ ಬೂಸ್ಟರ್ ಮೋಡ್ಗೆ ಬಂದ್ಬಿಟ್ಟು ಮೈನಸ್ ಟ್ವೆಂಟಿ ಫೋರ್ಗೆ ಇಟ್ಕೊಳ್ಬೇಕು. ಮೇಲ್ಗಡೆ freezer fridge section one to two ಇಟ್ಕೋಬೇಕು. ಇದು ಸರ್ಪ್ರೈಸ್ ಪಾರ್ಟಿ ಮೋಡ್ಗೆ. ಅದೇ ರೀತಿ ಕೋಲ್ಡ್ ಡ್ರಿಂಕ್ಸ್ ಮೋಡ್ ಅಂತ ಬಂದಾಗ ಮೇಲ್ಗಡೆ ಜೀರೋ ಡಿಗ್ರಿ ಅಂದ್ರೆ ಇದನ್ನ ಕಂಪ್ಲೀಟ್ ಆಫ್ ಮಾಡ್ಕೋಬೇಕಾಗುತ್ತೆ ಜೀರೋ ಡಿಗ್ರಿಗೆ. ಸೊ ಇನ್ನ ಒನ್ ಟು ಸೆವೆನ್ ಡಿಗ್ರಿಗೆ ಬಂದು ಫ್ರಿಜ್ ಮೋಡ್ ಇಟ್ಕೊಳ್ಬೇಕಾಗುತ್ತೆ. ಇನ್ನು ಐಸ್ ಕೂಲಿಂಗ್ ಇದು ಫಾಸ್ಟರ್ ಫ್ರೀಸರ್ ಮಾಡಬೇಕು ಅಂದಾಗ ಮೈನಸ್ ಟ್ವೆಂಟಿ ಫೋರ್ ಡಿಗ್ರಿ ಇಟ್ಕೊಳ್ಬೇಕಾಗುತ್ತೆ. ಫ್ರಿಜ್ ಸೆಕ್ಷನ್ ಅಂದ್ರೆ ಒನ್ ಟು ಸೆವೆನ್. ಇದರಲ್ಲಿ ಮೇಲ್ಗಡೆ ಫ್ರಿಜ್ ಇರುತ್ತೆ, ಕೆಳಗಡೆ ಫ್ರಿಜ್ ಇರುತ್ತೆ. So instant cooling power cool mode ಅಂತ ಬಂದಾಗ ಮೈನಸ್ ಏಯ್ಟೀನ್ ಡಿಗ್ರಿ ಫ್ರೀಸರ್ ಅಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಫ್ರಿಜ್ ಅಲ್ಲಿ ಬಂದ್ಬಿಟ್ಟು ಒನ್ ಡಿಗ್ರಿ ಇಟ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನಿಮಗೆ ಪ್ರೆಷರ್ ಕರ್ವ್ ಮಾಡು ಮೊಸರು ಅದೆಲ್ಲ ಇದಕ್ಕೆ ನಿಮ್ಗೆ ಇದು ಬೇಕು ಅಂದಾಗ ಫ್ರೀಸರ್ ಮೈನಸ್ ಏಯ್ಟೀನ್ ಅಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಫ್ರಿಜ್ ಸೆಕ್ಷನ್ ಎರಡರಿಂದ ನಾಲ್ಕು ಡಿಗ್ರಿ ಇಟ್ಕೊಂಡು ಯೂಸ್ ಮಾಡಬೇಕಾಗುತ್ತೆ. ಅದೇ ರೀತಿ ನೀವು ಪವರ್ ಸೇವಿಂಗ್ಸ್ ಮೋಡ್ ಎನರ್ಜಿ ಕಮ್ಮಿ ತಗೊಳ್ಬೇಕು ಅನ್ನೋದಿತ್ತು ಅಂದಾಗ ಮೈನಸ್ ಟ್ವೆಲ್ ಡಿಗ್ರಿ ನೀವು ಫ್ರೀಸರ್ ಇಟ್ಕೊಳ್ಬೇಕಾಗತ್ತೆ. One to seven degree between ನಿಮ್ಗೆ as per cooling fridge section ಇಟ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನಿಮಗೆ ಡೆಸರ್ಟ್ ಮೋಡ್ ಅಂತ ಬಂದಾಗ ಮೈನಸ್ ಫಿಫ್ಟೀನ್ ಫ್ರೀಸರ್ ಇಟ್ಕೊಳ್ಬೇಕಾಗುತ್ತೆ. ಫ್ರಿಜ್ ಸೆಕ್ಷನ್ ಒನ್ ಟು ಸೆವೆನ್ ಡಿಗ್ರಿನ ಇಟ್ಕೊಂಡು ಯೂಸ್ ಮಾಡಬೇಕಾಗುತ್ತೆ. ಸೊ ಇನ್ನು ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಏಯ್ಟೀನ್ ಒನ್ ಕನ್ವರ್ಟಬಲ್ ಇದೆಯಲ್ಲ, ಇದು ಬಾಟಮ್ ಮೌಂಟೆಡ್ ಇದೆ. ಆಪರೇಟಿಂಗ್ ಬಂದ್ಬಿಟ್ಟು ಇದರಲ್ಲಿ ಇನ್ಸೈಡ್ ಕೊಟ್ಟಿರ್ತಾನೆ. ಸೊ ಅದು ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಇರುತ್ತೆ. ಸೊ ಇಲ್ಲೇ ನಿಮಗೆ ಏಯ್ಟೀನ್ ಒನ್ ಕನ್ವರ್ಟಬಲ್ ಇವಾಗ ನಾರ್ಮಲ್ ಆಗಿ ಇದು ಫ್ರಿಜ್ ಟೆಂಪರೇಚರ್ ಕಂಟ್ರೋಲ್ ಆಗಿರುತ್ತೆ, ನೋಡ್ಬೋದು ನೀವು. ಟೆಂಪರೇಚರ್ ಅಲ್ಲೇ ಶೋ ಆಗ್ತಾ ಇದೆ ಸೇಮ್ ನಿಮಗೆ. ಅದೇ ರೀತಿ ಇದು ಫ್ರಿಜ್ದು ಇದರಲ್ಲಿ ಏಯ್ಟ್ ವರೆಗೂ ಕೊಟ್ಟಿರ್ತಾನೆ. ನೆಕ್ಸ್ಟ್ ಇದು ಮೈನಸ್ ಮೈನಸ್ ಟ್ವೆಂಟಿ ಒನ್ ವರೆಗೂ ಇದರಲ್ಲಿ ಕೊಟ್ಟಿರ್ತಾರೆ. ಬೇಡ ಆಫ್ ಕೂಡ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ನೀವು ಟೆಂಪರೇಚರ್ನ ಚೇಂಜ್ ಮಾಡ್ಕೊಳ್ಬೇಕು. ಇವಾಗ ನೀವು ಫ್ರೀಜರ್ನ ಫ್ರಿಜ್ ಕನ್ವರ್ಟ್ ಇಲ್ಲಿ ತ್ರೀ ಸೆಕೆಂಡ್ ಪ್ರೆಸ್ ಮಾಡ್ಬೇಕಾಗುತ್ತೆ. ಆಗ ಫ್ರೀಜರ್ ಇದು ಫ್ರಿಜ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇದು ಕನ್ವರ್ಟಬಲ್, ಇದು ವೆಜ್ ವೆಜಿಟೇಬಲ್ ಮೋಡ್ ಅಲ್ಲಿ ಇಟ್ಕೊಂಡು ಯೂಸ್ ಮಾಡ್ತೀರಾ ಅಂದ್ರೆ. ಸೊ ಅದೇ ರೀತಿ ನೆಕ್ಸ್ಟ್ ಹೋಮ್ ಅಲೋನ್ ಮೋಡ್ ಬಂದಾಗ ಕೆಳಗಡೆನ ನೀವು ಆಫ್ ಮಾಡ್ಕೊಂಡು ಮೇಲ್ಗಡೆನ ಮಾತ್ರ ಯೂಸ್ ಮಾಡ್ಬೋದು. ಅದೇ ರೀತಿ ಸರ್ಪ್ರೈಸ್ ಪಾರ್ಟಿ ಮೋಡ್ ಅಂತ ಬಂದಾಗ ಅಲ್ಲೇ ಎಸ್ ಎಫ್ ಅಂತ ಬರುತ್ತೆ. ಸೊ ಅದನ್ನ ಫಸ್ಟ್ ಇದನ್ನ ರಿಮೂವ್ ಮಾಡ್ಬಿಡ್ತೀನಿ. ಸೊ ಇದರಲ್ಲಿ ಸರ್ಪ್ರೈಸ್ ಪಾರ್ಟಿ ಮೋಡ್ ಅಂತ ಬಂದಾಗ ಎಸ್ ಎಫ್ ಅಂತ ಬರುತ್ತೆ. ಸೊ ಎಸ್ ಎಫ್ ನ ನೀವು ಇಟ್ಕೊಂಡಾಗ ಏನಂದ್ರೆ ಇದು ಸೊ ಸೂಪರ್ ಫ್ರೀಸ್ ಆಗುತ್ತೆ, ಅಂದ್ರೆ ಫಾಸ್ಟ್ ಆಗಿ ಇದಾಗುತ್ತೆ. ಸೊ ಇದ್ರಲ್ಲಿ ಮೈನಸ್ ಟ್ವೆಂಟಿ ಫೋರ್ ಕೂಡ ಇದ್ರಲ್ಲಿ ಆಪ್ಷನ್ಸ್ ಇರುತ್ತೆ. ನೆಕ್ಸ್ಟ್ ಮೇಲ್ಗಡೆ ಆಫ್ ಬೇಕಾದ್ರೆ ಮಾಡ್ಕೋಬಹುದು, ಅಥವಾ ಪಾರ್ಟಿ ಬೂಸ್ಟರ್ಗೆ ನೀವು ಫ್ರಿಜ್ ನ ಸೆವೆಂಟೀನ್ ಡಿಗ್ರಿ ಇಟ್ಕೊಂಡು ಯೂಸ್ ಮಾಡ್ಬೋದು.
ಸೊ ವೆಕೇಶನ್ ಮೋಡ್ ಅಂತ ಬಂದಾಗ ಮೇಲ್ಗಡೆ ಆಫ್ ಮಾಡ್ಕೊಂಡು ಇದನ್ನ ಮೈನಸ್ ಟ್ವೆಂಟಿ ಫೋರ್ ಅಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಅದೇ ರೀತಿ ನೀವು ಆಫ್ ಅಂತ ಇದರಲ್ಲಿ ಮೈನಸ್ ಸೆವೆಂಟೀನ್. ಅದೇ ರೀತಿ ಸ್ವೀಪ್ ಟರ್ಬೋ ಮೋಡ್ ಅಂತ ಬರುತ್ತೆ. ಮೇಲ್ಗಡೆ ಸೂಪರ್ ಫ್ರಿಜ್ ಎಸ್ ಎಫ್ ನ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಕೆಳಗಡೆದು ಕೂಡ ಎಸ್ ಎಫ್ ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನೊಂದು ಸಮ್ಮರ್ ಮೋಡಲ್ ಅಷ್ಟೇನೆ. ಸೊ ಫ್ರಿಜ್ ನ ನೀವು ಒನ್ ಟು ನೈನ್ ಇಟ್ಕೊಂಡು ಫ್ರೀಸರ್ ನ ಮೈನಸ್ ಫಿಫ್ಟೀನ್ ಇಟ್ಕೊಂಡ್ರೆ ನಿಮಗೆ ಸಮ್ಮರ್ ಮೋಡ್ ಆಗಿ ಇದಾಗುತ್ತೆ. ಸೊ ಇದು ಆಪರೇಟಿಂಗ್ ಅಲ್ಲಿ ಈಸಿನೇ ಇರುತ್ತೆ. ಸೊ ಇದು ಮೂರು ವೇರಿಯಂಟ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಮೇಲೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ಆ ಕಮೆಂಟ್ ಕೂಡ ಉತ್ತರ ನೀಡ್ತೀವಿ ಅಂತ ಹೇಳ್ತಾ, ನಿಮ್ಮ ಮನೇಲಿ ಬೇರೆ ಯಾವ್ದಾದ್ರು ಬ್ರ್ಯಾಂಡ್ ಇತ್ತು ಅಂದ್ರೆ ಆ ಬ್ರ್ಯಾಂಡ್ ಕೂಡ ಕಮೆಂಟ್ ಮಾಡಿ, ಅದ್ರದ್ದು ಯಾವ ತರ ಯೂಸ್ ಮಾಡೋದು ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಈ ಒಂದು ಇನ್ಫಾರ್ಮೇಶನ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಲಿ ಯಾರೆಲ್ಲ ಯೂಸ್ ಮಾಡ್ತಾರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.